ಬದನೆಕಾಯಿ ಒಂದಾದ್ರೆ ಚಪ್ಪರದ ಅವರೆಕಾಯಿ ಆಗಿರ್ಬೋದು, ಸೋರೆಕಾಯಿ, ಹೀರೆಕಾಯಿ, ತೊಂಡೆಕಾಯಿ, ಕುಂಬಳಕಾಯಿ, ಈ ರೀತಿ ಯಾವ್ಯಾವ್ದು ಹಬ್ಸೋ ಅಂತಹ ಬಳ್ಳಿಗಳಿಗೆ Waste ಜಾಗ ಇದೆ ಅಂತ ನಾವೇನು ಇದು ನೆಗ್ಲೆಕ್ಟ್ ಮಾಡಿರ್ತೀವಿ ಅಂತ ಕಡೆನೇ ನಾವು ತರಕಾರಿ ಬೆಳಿಬೋದು. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ತಾಯಿ ಮನೆಗೆ ಬಂದಿದ್ದೀವಿ, ಅಂದ್ರೆ ಕೋಳಾಲಕ್ಕೆ ಬಂದಿದ್ದೀವಿ. ತಾಯಿ ತೋಟದಲ್ಲಿ ನಾವು ಇವತ್ತು ಸೀಮೆ ಬದನೆಕಾಯಿ ಕೀಳ್ತಾ ಇದ್ದೀವಿ. ಬಿಳಿ ಸೀಮೆ ಬದನೆ. 3 ವರ್ಷದ ಹಿಂದೆ ಒಂದು ಮೊಳಕೆ ಬಂದಿರೋ ಅಂತಹ ಸೀಮೆ ಬದನೆಕಾಯಿನ ಇಲ್ಲಿ ನೆಟ್ಟಿದ್ದು. ಬುಡ ಕಾಣಿಸ್ತಿದೆ ನೋಡಿ, ಎಷ್ಟು ದಪ್ಪ ಇದೆ ಬುಡ. ಇಲ್ಲಿ ಚೆನ್ನಾಗಿ ಬೇಲಿ ಮತ್ತೆ ಮರಗಳಿರೋದ್ರಿಂದ ಹಬ್ಕೊಂಡು ಹೋಗಿದೆ. ಇದಕ್ಕೆ ಏನಾದ್ರೆ ಏನೂ ಆರೈಕೆ ಮಾಡಲ್ಲ ನಮ್ಮಮ್ಮ. ಏನಾದ್ರೂ ಬೇಸಿಗೆನಲ್ಲಿ ನೀರಿಲ್ಲ, ತುಂಬಾ ಒಣಗ್ತಿದೆ ಅಂದಾಗ ಒಂದೆರಡು ಬಿಂದಿಗೆ ನೀರ್ ಹಾಕ್ತಾರೆ, ಬಿಟ್ರೆ ಇನ್ನೇನು ಇಲ್ಲ. ನಮ್ಮ ತಾಯಿ ಬಳಸ್ತಾರೆ, ಮತ್ತೆ ಜಾಸ್ತಿ ಆದ್ರೆ ಅಕ್ಕಪಕ್ಕದ ಮನೆಯವ್ರಿಗೆ ಕೊಡ್ತಾರೆ. ಈಗ ನಾವು ಊರಿಗೆ ಹೋಗ್ತಾ ಇದೀವಿ, ಊರಿಗೆ ತಗೊಂಡ್ ಹೋಗೋಣ ಅಂತ ಕಿತ್ಕೋತಾ ಇದೀವಿ. ಈ ರೀತಿ ಬೇಲಿಗಳೆಲ್ಲ ಏನು Waste ಜಾಗ ಬಾರ್ಡರ್ ಅಂತ ಏನಿರುತ್ತೆ ಅಲ್ಲೇ ನಾವು ಸುಮಾರು ತರಕಾರಿ, ಬಳ್ಳಿ ತರಕಾರಿಗಳನ್ನ ಬೆಳಿಬೋದು. ಇದು ಸೀಮೆ ಬದನೆಕಾಯಿ ಒಂದಾದ್ರೆ ಚಪ್ಪರದ ಅವರೆಕಾಯಿ ಆಗಿರ್ಬೋದು, ಸೋರೆಕಾಯಿ, ಹೀರೆಕಾಯಿ, ತೊಂಡೆಕಾಯಿ, ಕುಂಬಳಕಾಯಿ, ಈ ರೀತಿ ಯಾವ್ಯಾವ್ದು ಹಬ್ಸೋ ಅಂತಹ ಬಳ್ಳಿಗಳಿದಾವೆ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಬೆಳ್ಕೋಬೋದು. ಏನೋ ಆರೈಕೆ ಬೇಡ. ಏನಾದ್ರು ಒಣಗ್ತಿದೆ ಅಂದಾಗ ಬೇಕಾದ್ರೆ ಸ್ವಲ್ಪ ನೀರ್ ಹಾಕೋದ್ ಬಿಟ್ರೆ ಇನ್ನೇನು ಸಮಸ್ಯೆ ಆಗಲ್ಲ. ಪ್ರತಿಯೊಂದನ್ನು ನಾವು ಮಾರ್ಕೆಟ್ಗೆ ಹೋಗಿ ಕೊಂಡ್ಕೋಬೇಕು ಅಂತ ಏನಿಲ್ಲ. ಮತ್ತೆ ಮಾರ್ಕೆಟಲ್ಲಿ ಕೊಂಡ್ಕೊಂಡಾಗ ನಿಮ್ಗೆ ಯಾವುದೋ ಒಂದು ಮೊಳಕೆ ಬಂದಿದೆ ಅಥವಾ ಬಲ್ತಿದೆ ಸೀಮೆ ಬದನೆಕಾಯಿ ಅಂದಾಗ ಅದನ್ನ ತಗೊಬಂದು ಒಂಚೂರು ಆಳದಲ್ಲಿ ಇಟ್ಟು ಒಂದ್ ಸ್ವಲ್ಪ ಒಂದೆರಡು ದಿನ ನೀರ್ ಹಾಕಿ ಗೊಬ್ಬರ ಕೊಟ್ರೆ ಸಾಕು. ಎಷ್ಟೋ ವರ್ಷ ಒಂದ್ ಮೂರ್ನಾಲ್ಕು, ಇದು ಹೇಳ್ದೆ ಅಲ್ವಾ, ಇದು 3 ವರ್ಷದ ಗಿಡ ಇದು. ಆ ರೀತಿ ಸುಮಾರು ವರ್ಷ ಬಹುವಾರ್ಷಿಕವಾಗಿರುತ್ತೆ ಇದು. ಖಾಲಿ ಇರೋ ಜಾಗದಲ್ಲಿ ನಮ್ಗೆ Waste ಜಾಗ ಇದೆ ಅಂತ ನಾವೇನು ಇದು ನೆಗ್ಲೆಕ್ಟ್ ಮಾಡಿರ್ತೀವಿ ಅಂತ ಕಡೆನೇ ನಾವು ತರಕಾರಿ ಬೆಳಿಬೋದು. ಪ್ರಯತ್ನ ಪಡೋಣ, ಎಲ್ರೂ ಮನೆಗಳಲ್ಲಿ ಹಾಕೊಳ್ಳೋಣ, ಬಳ್ಳಿ ತರಕಾರಿಗಳನ್ನ ಬೆಳೆಸೋಣ ಅಂತ ಹೇಳ್ತೀನಿ. ನಮಸ್ಕಾರ.